Jagalur ತಾಲೂಕಿನ ಕಲ್ಲೇದೇವಪುರ ಗ್ರಾಮದ ಕಲ್ಲೇಶ್ವರ ಗ್ರಾಮಾಂತರ ಪ್ರೌಢಶಾಲೆ ಆವರಣದಲ್ಲಿ ಪ್ರೌಢಶಾಲಾಗಳ ವಲಯ ಮಟ್ಟದ ಕ್ರೀಡಾಕೂಟವನ್ನು ಹಮ್ಮಿಕೊಳ್ಳಲಾಗಿದ್ದು, ಇದೇ ವೇಳೆ ಶಾಸಕ ಬಿ ದೇವೇಂದ್ರಪ್ಪನವರು ಕ್ರೀಡೆಗೆ ಚಾಲನೆ ನೀಡಿದರು. ಬಳಿಕ ಕಾರ್ಯಕ್ರಮವನ್ನುದ್ದೇಶಿಸಿ ಮಾತನಾಡಿದ ಅವರು, ಕ್ರೀಡೆಯಲ್ಲಿ ಕ್ರೀಡಾಪಟುಗಳು ಆರೋಗ್ಯಕರ ಸ್ಪರ್ಧೆ ನಡೆಸಬೇಕು ಎಂದು ಕಿವಿ ಮಾತು ಹೇಳಿದರು.
ಬಂದಿರೋದು ನಿಮಗೆ ನೀತಿ ಹೇಳೋದಕ್ಕೆ. ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅನ್ನೋ ರೀತಿಯಲ್ಲಿ ನೀವು ಮುಂದೆ ದೊಡ್ಡ ಅಧಿಕಾರಿಗಳಾಗಿ ಈ ದೇಶದ ಸೇವೆ ಮಾಡಬೇಕಾಗ್ತದೆ. ಇದು ಕಲಿಕೆಯ ವಯಸ್ಸು, ಕಲಿಬೇಕು. ಮುಂದೆ ನೀವುಗಳು ಸಹ ದೊಡ್ಡವರಾದ್ಮೇಲೆ ಯಾರು ಹೆಡ್ ಮಾಸ್ಟರ್ ಆಗ್ತಿರೋ, ಪ್ರಿನ್ಸಿಪಾಲ್ ಆಗ್ತಿರೋ, ಡಾಕ್ಟರ್ ಆಗ್ತಿರೋ, ಇಂಜಿನಿಯರ್ ಆಗ್ತಿರೋ, MLA ಆಗ್ತಿರೋ, MP ಆಗ್ತಿರೋ ಗೊತ್ತಿಲ್ಲ. ಆ ಕಾರಣಕ್ಕೋಸ್ಕರ ನೀವೆಲ್ಲರೂ ಇಂಥ ಕಾರ್ಯಕ್ರಮದಲ್ಲಿ ಶಿಸ್ತಿನ ಸಿಪಾಯಿಗಳಾಗಿ ಶಿಸ್ತಿನಿಂದ ವರ್ತಿಸಬೇಕಾಗ್ತದೆ. ಇಂಥ ಒಂದು ಕ್ರೀಡೆ ಇವತ್ತು ಬಹಳ ಅಗತ್ಯವಾಗಿದೆ. ಆ ಕಾರಣಕ್ಕೋಸ್ಕರ ಘನ ಸರ್ಕಾರಗಳು ಬರೇ ಪಾಠ ಹೇಳಿದ್ರೆ ಸಾಲದು, ಮಕ್ಕಳಿಗೆ ಕ್ರೀಡೆನೂ ಬೇಕು. ಅದಕ್ಕೆ ಹೇಳೋದು sound mind is a sound body. ಆರೋಗ್ಯವಂತ ಶರೀರದಲ್ಲಿ ಆರೋಗ್ಯವಂತ ಮನಸ್ಸಿರ್ತದೆ. ಪಾಠ ಎಷ್ಟು ಮುಖ್ಯನೋ ಆಟ ಅಷ್ಟೇ ಮುಖ್ಯ ಅನ್ನಂಥದ್ದು. ಅದಕ್ಕೆ ಸಂಬಂಧಪಟ್ಟ ಒಬ್ಬ ದೈಹಿಕ ಶಿಕ್ಷಕರನ್ನು ಘನ ಸರ್ಕಾರ ವ್ಯವಸ್ಥೆ ಮಾಡಿರ್ತದೆ.
ಇನ್ನು ಇದೇ ವೇಳೆ ತಾಲೂಕಿನ ದೈಹಿಕ ಶಿಕ್ಷಕರ ಸಂಘದಿಂದ ತಾಲೂಕಿನಲ್ಲಿ ದೈಹಿಕ ಶಿಕ್ಷಕರ ಹುದ್ದೆ ಭರ್ತಿಗಾಗಿ ಹಾಗೂ ವಿವಿಧ ಬೇಡಿಕೆಗಳನ್ನು ಪೂರೈಸುವಂತೆ ಆಗ್ರಹಿಸಿ ಮನವಿ ಸಲ್ಲಿಸಿದರು.
ಇದರ ಪರಿಣಾಮ ಉತ್ತಮವಾಗಿರುತ್ತೆ ಅಂತ ನಾವು ನೀವೆಲ್ಲ ಕೂಡ ಆಶಿಸ್ತಾ ತುಂಬ.
ಈ ಸಂದರ್ಭದಲ್ಲಿ ಬಾಪೂಜಿ ವಿದ್ಯಾಸಂಸ್ಥೆಯ ಆಡಳಿತ ಮಂಡಳಿಯ ಆಡಳಿತಾಧಿಕಾರಿ ಸಾಗರ್, ಸಂದೀಪ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ವಸಂತಕುಮಾರಿ ತಿಪ್ಪೇಸ್ವಾಮಿ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಕೆಪಿ ಪಾಲಯ್ಯ, ವಕೀಲರ ಸಂಘದ ಅಧ್ಯಕ್ಷ ಟಿ ಬಸವರಾಜ್, ಶಾಸಕ ಡಾಕ್ಟರ್ ಶ್ರೀನಿವಾಸ್ ಸಹೋದರ ತಮ್ಮಣ್ಣ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಸಣ್ಣ ಸೂರಯ್ಯ, ಕ್ಷೇತ್ರ ಶಿಕ್ಷಣಾಧಿಕಾರಿ ಹಾಲಮೂರ್ತಿ, ಬಿಆರ್ಸಿ ಡಿಡಿ ಹಾಲಪ್ಪ, ತಾಲೂಕು ದೈಹಿಕ ಶಿಕ್ಷಣಾಧಿಕಾರಿ ಸುರೇಶ್ ರೆಡ್ಡಿ, ಮುಖಂಡರಾದ ಬಿ ಮಹೇಶ್ವರಪ್ಪ, ತಿಪ್ಪೇಸ್ವಾಮಿ, ಪಲ್ಲಗಟ್ಟೆ ಶೇಖರಪ್ಪ, ಶಿಕ್ಷಕರಾದ ಕೃಷ್ಣಪ್ಪ ಬಡಯ್ಯ, ಜಿಂದಾಲ್ ಕಲ್ಲೇಶ್, ಎಂಎಸ್ ಪಟೇಲ್, ಮುಖ್ಯ ಶಿಕ್ಷಕ ರಮೇಶ್ ನಾಯಕ್, ಸಿಬ್ಬಂದಿಗಳಾದ ಚಿತ್ತಯ್ಯ, ನಾಗರಾಜ್ ನಾಯಕ್, ತಿಪ್ಪೇಸ್ವಾಮಿ, ಚೈತ್ರ, ಚಿನ್ಮಯ್, ಅನಂತ್, ಬಿಂದು, ಆಶಾ, ಗಾಯತ್ರಿ ಸೇರಿದಂತೆ ಇತರೆ ಶಿಕ್ಷಕರು, ಗ್ರಾಮಸ್ಥರು, ವಿದ್ಯಾರ್ಥಿಗಳು ಮತ್ತಿತರರು ಪಾಲ್ಗೊಂಡಿದ್ದರು.